ಗೆಳೆಯರೆ, ಬಾಲಿ ದ್ವೀಪದ ಮೂರನೇ ದಿನದ ಪ್ರಯಾಸ ಪ್ರಯಾಣ ಇತ್ತು.
ಯಾವ್ದೆಲ್ಲ ಮಾಡೋದು? ಹನಿಮೂನ್ ಅಲ್ಲ,
ಮೊದಲನೇ ಪಾಯಿಂಟ್ ನಾವಿವಾಗ ನಮ್ಮ ಇಂಡಿಯನ್ ಟೈಮ್ ಬೆಳಗ್ಗೆ ಆರು ಗಂಟೆಗೆ ಹೊರಟು ಬಿಟ್ಟಿದ್ವಿ ತಿಂಡಿ ತಿನ್ಕೊಂಡು.
ಹ್ಞೂ ನೋಡಿ ಇದೆಲ್ಲ ಇನ್ನೇನು ಎಲ್ಲ ಮಾಡ್ತಾರೆ ಸಾ. ಇದೆಲ್ಲ ಇದೆ ತರ್ಟೀನ್ ಕೆ ಅದಕ್ಕೆ
ಈಗ Bali swing
How much cost?
Uh, if only one, the cost is that same because we don't sell separate.
ಪಾಯಿಂಟ್ಗೆ ಬಂದಿದ್ದೀವಿ. ಅಂದ್ರೆ ಸ್ವಿಂಗ್ ಅಂದ್ರೆ ಉಯ್ಯಾಲೆ. ಇಲ್ಲಿ ತುಂಬಾ Activities, ಹದಿಮೂರು
We sell for the package.
ಅಂದ್ರೆ
ಆಕ್ಟಿವಿಟೀಸ್ ಇದೆ. ಸೊ ಅದಕ್ಕೆ ಪ್ಯಾಕೇಜ್ ಬಂದು ಎರಡೂವರೆ ಡಾಲರ್, ಅಂತಂದ್ರೆ ಎರಡು ಸಾವಿರ ರೂಪಾಯಿ.
ಇದೆ ಅಂತೆ.
ಎರಡು ಸಾವಿರ ರೂಪಾಯಿ ಅಂದ್ರೆ ಅವರ ಲೆಕ್ಕದ ಪ್ರಕಾರ ಎರಡು ಲಕ್ಷ ಮೂರು ಲಕ್ಷ
ಇಲ್ಲೊಂದು ಪ್ಯಾಕೆಟ್ Here only
currency, ಅವರ indonesia currency. ನಮ್ಮ ಗೆಳೆಯರೆಲ್ಲ ಈಗ ಫಾರಂ ಫಿಲ್ಅಪ್ ಮಾಡ್ತಾ ಇದ್ದಾರೆ. ಸೊ ನಾವು ಪರಿಸರ ನೋಡಿ, ಇದು ಪರಿಸರ ಪರಿಸರ ಹೇಗೆ ಅಂತ.
Oh, nice.
ಆ, ಇಲ್ಲಿ ಆ ಗೌನ್ಗಳು ಬಾಡಿಗೆಗಿದೆ, ದೊಡ್ಡ ದೊಡ್ಡ ಗೌನ್ಗಳು. ನಮ್ಮ ಗೈಡ್ ಅಗೈನ್ ಕಾಕಾ ಹಾಯ್. ಹಾ, ಬಹಳ ಸುಂದರವಾಗಿ ನೋಡಿ, ಇದೆಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ. ಬರೀ ಬೊಂಬು, ಎಷ್ಟು ನೈಪುಣ್ಯತೆಯಿಂದ ಆ ಈ ಹಟ್ಟು ಏನಾದ್ರು ಇವರ ರಿಸೆಪ್ಷನ್ ಮತ್ತೆ ಶಾಪು ಎಂಟ್ರಿ ಎಲ್ಲಾನು ಇದೇ ಜಾಗದಲ್ಲಿ ಎಷ್ಟು ಸುಂದರವಾಗಿ ಪ್ಲಾನ್ ಮಾಡಿದ್ದಾರೆ ನೋಡಿ. ಆ ಇಲ್ಲಿ ಉಯ್ಯಾಲೆ ಇದೆ, ಅಂದ್ರೆ ವಿವಿಧ ರೀತಿಯ ಉಯ್ಯಾಲೆಗಳಿದೆ. ಅಡ್ವೆಂಚರ್ ತುಂಬಾ ಚೆನ್ನಾಗಿರುತ್ತೆ. So, ಇಲ್ಲಿಂದ ಮುಂದಕ್ಕೆ ನಾವು ವಿಡಿಯೋ ಮಾಡೋಕ್ಕಾಗಲ್ಲ, ಹೋಗ್ಬಿಟ್ಟು ಹಾ ವಿಡಿಯೋ ಮಾಡೋಕ್ಕಾಗಲ್ಲ. ನೋಡಿ ಅಲ್ಲೆಲ್ಲ ಉಯ್ಯಾಲೆಗಳಿದೆ ನೋಡಿ, ಆಡ್ತಾ ಇದ್ದಾರೆ. ದೂರದಲ್ಲಿ ಕಾಣಿಸುತ್ತೆ ಉಯ್ಯಾಲೆ. ಆ ಬಾಲಿ ಸ್ವಿಂಗ್, ಬಾಲಿಗೆ ಬಂದವರು ಕಂಪಲ್ಸರಿ ಈ ಉಯ್ಯಾಲೆ ಆಟ ಆಡ್ತಾರೆ. ಹಿಂದಿನಲ್ಲಿ ಜೂಲ ಅಂತಾರೆ, ನಮ್ಮಲ್ಲಿ ಉಯ್ಯಾಲೆ ಅಂತಾರೆ, ಇಲ್ಲಿ ಸ್ವಿಂಗ್ ಅಂತಾರೆ. ಅದ್ಭುತವಾಗಿದೆ. ನಾನು ಆಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ಹನಿಮೂನ್ ಉಯ್ಯಾಲೆ ಅಂತಿದೆ, ಕಪಲ್ಸ್ ಉಯ್ಯಾಲೆ ಅಂತಿದೆ, ಸೋಲೋ ಇದೆ. ಹಾ ನೋಡಿ ಅಲ್ಲಿ ಬಿಡ್ತಾರೆ ನೋಡಿ, ಇವಾಗ ಈ ಜಾಗದಲ್ಲಿ ಬಿಡ್ತಾರೆ. ಆ ನೋಡಿ ಒಂದು ಹೆಣ್ಮಗು ಹೋಗುತ್ತೆ ನೋಡಿ ಅಲ್ಲಿ, ಅಲ್ಲಿ ನೋಡಿ ಎಲ್ಲ ಸೇಫ್ಟಿ ಇದೆ, ಬೆಲ್ಟ್ ಹಾಕಿದ್ದಾರೆ, ಎಲ್ಲ ಇದೆ. ಹಾ I got studio near that Kalchenahalli, Kadrenahalli, Kadrenahalli near Padmanabha Nagar. I am making the Bali tour. ನೋಡಿ ಇದೊಂದು ಉಯ್ಯಾಲೆ ಇದೆ, ನೋಡಿ ಇದೊಂದು ಉಯ್ಯಾಲೆ ಇದೆ, ಅದ್ಭುತವಾದಂತಹ ಉಯ್ಯಾಲೆ. ಹನಿಮೂನ್ ಕಪಲ್ಸ್ಗೋಸ್ಕರ ಮಾಡಿರುವಂತಹ ಉಯ್ಯಾಲೆ, ಶೃಂಗಾರ ಮಾಡಿದ್ದಾರೆ. ಇದು ಒಂದು ಇದು ಒಂದು ಗೂಡ, ಒಂದು ಗೂಡು ಮಾಡಿದ್ದಾರೆ. ಸೊ ನಾನ್ ಕೂತ್ಕೊಳ್ತೀನಿ ಈಗ.
ಅವ್ರಿಗೆ ಗೊತ್ತು ಯಾವ ತರ ಬರುತ್ತೆ ಅಂತ.
ಹಾ, ನಮ್ಮ ಅವ್ರ ಡಿಸೈನ್ ಅವ್ರು ಚೆನ್ನಾಗಿ ಹೊಡಿತಾರೆ. ನಾವು ಹೊಡೆದ್ರೆ ನಮ್ ಸೈಡೇ ಬರ್ತದೆ, ಮಜಾ ಬರಲ್ಲ ನಮಗೆ. ನಮ್ಗೆ ಬಿಡೋದಿಲ್ಲ ಅವರು.
ಲೆನ್ಸ್ ಎಲ್ಲ ಕ್ಲೀನ್ ಮಾಡ್ತಾನೆ, ಅದೆಲ್ಲ ಮಿರರ್ ಇಟ್ಕೊಳ್ತಾನೆ.
ಹಾ, ನಾವು ಹಿಡಿದ್ರೆ ಮಜಾ ಬರಲ್ಲ.
ಹತ್ರಕ್ ಬರ್ಬಾರ್ದಂತೆ ಅಲ್ಲೇ. ಹಾ,
You want take video for you?
Wow, nice. ಹೆಂಗ್ ತೆಗಿತಾನ ನೋಡಿದ್ರ? ನಮಗ್ ತೆಗಿಯಕ್ಕೆ ಬರಲ್ಲ.
Take picture and video.
Hmm
Oh, look at me and take picture.
Hmm
Okay.
ಮಾಡಿಲ್ಲ.
ಹೋಗಿ ಕೊನೆಯದಾಗಿ ಹೇಳ್ಬಿಡಿ, ಹೇಗಿತ್ತು ಗೆಳೆಯರೆ, ಹೇಗಿತ್ತು? ಆ, ಇದು ಸ್ವಲ್ಪ ಹೆದರಿಕೆ ಆಯ್ತು ಫಸ್ಟ್ ನನಗೆ, ನಿಯರ್ಲಿ ಸೆವೆಂಟಿ ನನಗೆ. ಆಮೇಲೆ ಏನು ಹೆದರಿಕೆ ಆಗಿಲ್ಲ.
ನೋಡಿ, ಕರೆಕ್ಟ್ ಬತ್ತೈತಾ?
ಆ, ಬಹಳ ಎಂಜಾಯ್ ಬಹಳ ಎಂಜಾಯ್ ಮಾಡಿದೆ.
ಸೂಟ್ ಕರೆಕ್ಟ್ ಇದೆಯಾ?
ನೀವು ಬನ್ನಿ ಬಾಲಿಗೆ. ಆ, ಅದ್ಭುತವಾದಂತ ಒಂದು ಪ್ರಯಾಣ. ನಾನು ನನ್ನ ಗೆಳೆಯ ಶಯನ್ ಮತ್ತೆ ಎಸ್ ಎಂ ಇ ಟ್ರಾವೆಲ್ಸ್ ಮಾಲೀಕರಾದ ಗಿರೀಶ್ ಅವ್ರಿಗೆ thanks ಹೇಳ್ಬೇಕು. ಬಹಳ ಸುಂದರವಾದ ಒಂದು ಪ್ರಯಾಣ ವ್ಯವಸ್ಥೆ ಮಾಡಿದ್ದಾರೆ. ಬನ್ನಿ, ನೀವು ಬನ್ನಿ, ಎಂಜಾಯ್ ಮಾಡಿ. ಆ ಬಾಲಿ ಹೆವೆನ್ ಸ್ವಿಂಗ್ ಅಂತ ಈ ಈ ರೆಸಾರ್ಟ್ ಹೆಸರು. ಈ ತರ ಸುಮಾರು ಜನ ಮಾಡ್ಕೊಂಡಿದ್ದಾರೆ, ಈ ತರ ಸುಮಾರು ಜನ ಮಾಡ್ಕೊಂಡಿದ್ದಾರೆ.
ಮೋರ್
ಬನ್ನಿ, ನೀವು ಬನ್ನಿ, ಸ್ವಿಂಗ್ ಆಗಿ ನೋಡಿ.
ಮೋರ್
ಈಗ ನನ್ ಗೆಳೆಯ ಮನು ಮನು ಅಂತ ಅಂದ್ಬಿಟ್ಟು ಅವ್ರು ಸ್ವಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಈಗ ನೋಡಿ
ಹಂಗಿಲ್ಲ ಹಂಗಿಲ್ಲ, ಹಿಂಗ್ ಮಾಡ್ಬೇಕು.
ಈಗ ಆ ಆ ಏಜು ಆಗಿರೋದಕ್ಕೋಸ್ಕರ ಏನ್ ಮಾಡ್ತಾರೆ, ಕೈಯಲ್ಲಿ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ರೆಡ್ ಬ್ಯಾಂಡ್ ನನ್ನ ಕೈಯಲ್ಲಿ. ನಾನು ಇಲ್ಲ ಪರವಾಗಿಲ್ಲ ಅಂದ್ರೂ ರೆಡ್ ಬ್ಯಾಂಡ್ ಹಾಕಿದ್ದಾರೆ ಈ ತರ. Hi, what is your name?
Made.
Model yours?
Wayan.
ಹಾ, ವೈನ್.
Yeah.
ಹಾ, ವೈನ್. ಹಾ, wine, drinking wine.
When? When?
Your name is drinking.
Ah, nice to meet you.
Yeah. ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಒಬ್ಬೊಬ್ರು ಆಡ್ತಾ ಇದ್ದಾರೆ. ಇವ್ರು ಬೆಂಗಳೂರಿನೆಲ್ಲ ಬಂದ್ರು, ಅವರೇ ನಿಮ್ಗೆ ಮಾತಾಡ್ಸಿದ್ನಲ್ಲ ಹೆಣ್ಮಕ್ಳು. ಆ ಎಲ್ಲಾ ದೇಶದಿಂದನೂ ಬಂದಿರ್ತಾರೆ.
ಎಲ್ಲ ದೇಶದಿಂದನೂ ಬರ್ತಾರೆ. ಸುಂದರವಾದ ತಾಣ, ಬಿಸಿಲು ಗೊತ್ತಾಗೋದೇ ಇಲ್ಲ. ಟೆಂಪರೇಚರು ಇಲ್ಲಿ ಒಂದು ಇವತ್ತು ಮೂವತ್ತು ಡಿಗ್ರಿ ಟೆಂಪರೇಚರ್ ಇದೆ ಅಷ್ಟೇ, ಮೂವತ್ತೇ ಮೂವತ್ತು ಡಿಗ್ರಿ. ಬಹಳ ಈ ಫೋಟೋಗ್ರಾಫ್ಸ್ಗೂ ಅವರೇ ಪ್ರಾವಿಷನ್ ಮಾಡ್ತಾರೆ. ಚೆನ್ನಾಗಿದೆ ಜಾಗ. ಸ್ವಿಂಗ್ ನೋಡ್ಕೊಂಡು ಈಗ ವಾಲ್ಕೆನೋ ಹೋಗ್ತಾ ಇದ್ದೀವಿ. ಬಟ್ ಒಂದು ಹಳ್ಳಿನಲ್ಲಿ ಪ್ರಯತ್ನ ಪ್ರಯಾಣ ಮಾಡ್ತಾ ಇದ್ದೀವಿ. ನೋಡಿ ಹಳ್ಳಿಯ ರಸ್ತೆ ಹೇಗಿದೆ, ಎಷ್ಟು ಶಿಸ್ತಾದಂತ ವಾಹನ ಚಾಲನೆ, ಎಷ್ಟು ಕ್ಲೀನ್ ಇದೆ ನೀವು ಅಬ್ಸರ್ವ್ ಮಾಡಿ. ರಸ್ತೆಯ ಇಕ್ಕೆಲಗಳಲ್ಲೂ ಯಾವುದೇ ರೀತಿಯಾದಂತ ಒಂದು ಗಲೀಜಿಲ್ಲ, ವಾಸನೆ ಇಲ್ಲ. ರಸ್ತೆ ಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು, ಅಷ್ಟು ನೀಟಾಗಿದೆ ರಸ್ತೆಗಳು. ಇದು ಬಾಲಿಯ ಸುತ್ತಮುತ್ತ ನಾವು ಮೂರು ದಿನದಿಂದ ಸುಮಾರು ಒಂದು ಮುನ್ನೂರ್ ನಾನ್ನೂರು ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡಿದ್ದೀವಿ. ಆ ಎಲ್ಲಿ ನೋಡಿದ್ರು ರಸ್ತೆಗಳು ಇದೇ ತರ ಇಲ್ಲ, ಒಂದು ಹಂಪಿಲ್ಲ, ಒಂದು ಹಂಪಿಲ್ಲ. ಮತ್ತೆ ಬಹಳ ಒಂದು ಶಿಸ್ತಾದ ಒಂದು ಡ್ರೈವಿಂಗ್, ವಾಹನ ಚಾಲನೆ. ಅಲ್ಲಲ್ಲಿ ಈ ತರ ಅಂಗಡಿಗಳು, ಶಾಪ್ಸ್. ಮುಂದೆ ಒಂದು ವಿಲೇಜ್ ತೋರಿಸ್ತೀನಿ ನಿಮ್ಗೆ. ಮೂರ್ತಿಗಳ ಕೆತ್ತನೆಯ ಒಂದು ಹಳ್ಳಿ ತೋರಿಸ್ತೀನಿ ನಾನು. ನಾವು ಹೋಗುವಾಗ ಶೂಟ್ ಮಾಡಿಲ್ಲ, ಕ್ಯಾಮ್ರಾ ಇರ್ಲಿಲ್ಲ, ಗೆಳೆಯರ ಹತ್ರ ಇತ್ತು. ನೋಡಿ ಎಷ್ಟು ನೀಟಾಗಿದೆ ನೋಡಿ ರಸ್ತೆ. ಮೇಲ್ಗಡೆ ಒಂದು ರಸ್ತೆ ಹೋಗುತ್ತೆ, ಕೆಳಗಡೆ ಒಂದು ರಸ್ತೆ ಹೋಗುತ್ತೆ.
ಈಗ ನಾವು ಉಬುಡ್ ಅನ್ನೋ ಊರಿನಲ್ಲಿದ್ದೀವಿ. ಇದೊಂದು ಹಳ್ಳಿ, ಬಾಲಿಯಿಂದ ಒಂದು ನೂರು ಕಿಲೋಮೀಟರ್ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿರಬಹುದು ಇದು. ನೋಡಿ ಈ ಹಳ್ಳಿನೂ ಎಷ್ಟು ಚೆನ್ನಾಗಿದೆ. ಈಗ ಲಂಚ್ಗೆ ಹೋಗ್ತಾ ಇದ್ದೀವಿ. ಆ ನೋಡಿ ಉಬುಡ್ ಪ್ಯಾಲೇಸ್ಗೆ ಹೋಗ್ತೀವಿ ಈಗ ನಾವು.
ಉಬುಡ್ ಪ್ಯಾಲೇಸು, ಅದು ಆ ಕಡೆ ಇರೋದು ಮಾರ್ಕೆಟ್. ನೋಡಿ ಮೋಸ್ಲೋ ಮೋಸ್ಲೋ
Yes.
Ubud palace. Ubud ಅನ್ನೋ ಸಿಟಿಗೆ ನಾವು ಲಂಚಿಗೆ ಬಂದಿದ್ದೀವಿ. ಆ ಇದು ಪ್ಯಾಲೇಸ್ ಅಂತೆ ಇದು.
So that is the restaurant Indian.
This is one. What is the name?
Indian cuisine.
Indian cuisine. ಓ ಅಲ್ಲಿದೆ. ಸೊ ಇಂಡಿಯನ್ ಕ್ಯುಸಿನ್. ನಾವಿಲ್ಲಿ ಇಳಿತೀವಿ ಬಹುಶಃ ಈ ಉಬುಡ್ ಅಲ್ಲಿ. ಉಬುಡ್ ಪ್ಯಾಲೇಸ್ ಶೂಟ್ ಮಾಡ್ತೀನಿ ನಾನೀಗ.
So, uh,
This is petrol.
yes, petrol for motorbike.
ನೋಡಿ ಇಲ್ಲಿ ಪೆಟ್ರೋಲ್ ಬಂಕ್ಗಳು ನೋಡಿದೀವಿ.
Be careful, yeah.
ಇಲ್ಲಿ ಚಿಕ್ಕ ಚಿಕ್ಕದು.
ಹಾಂ, ಪೆಟ್ರೋಲ್ ಪೆಟ್ರೋಲ್ ಅಂಗಡಿಗಳಲ್ಲಿ ಮಾರ್ತಾರೆ ನೋಡಿ. ಈ ಲೈನ್ ಅಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ. ಹಾಂ, ಆಯಿಲು ಮೇಲ್ಗಡೆ ಅಲ್ಲೇ ಫಿಲ್ ಮಾಡ್ತಾರೆ, ಕೈಯಲ್ಲಿ ತಿರುಗಿಸ್ತಾರೆ ಪೆಟ್ರೋಲು. ಇಷ್ಟೊತ್ತು ಇದೊಂದು ವೆಹಿಕಲ್ ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ನೋಡಿದ್ವಿ. ಪೆಟ್ರೋಲ್ ಅಂಗಡಿ ಹೇಗಿದೆ ನೋಡಿ. ಚಿಲ್ಲರೆ ಅಂಗಡಿ. ನಮ್ಮಲ್ಲಿ ಹಳ್ಳಿಗಳಲ್ಲಿ ಬಾಟಲ್ ಇಟ್ಬಿಟ್ಟು ಮಾಡ್ತಾರೆ ಅಲ್ವಾ? ಪೆಟ್ರೋಲ್ ಬಂಕ್ಗಳು ದೂರ ಇದ್ರೆ ಪೆಟ್ರೋಲ್ ಬಂಕ್ಗಳಿದೆ. ಇಲ್ಲಿ ಈ ತರ ಸ್ಮಾಲ್ ಮಿನಿ ಪೆಟ್ರೋಲ್ ಬಂಕ್ ಇದು ನೋಡಿ. ಒಂದು ಇಲ್ಲಿ ರೈಸ್ ಕ್ರಾಕರ್ಸ್ ಅಂತ ಹೇಳ್ತಾರೆ ಇದನ್ನ. ಈ ಸಂಡಿಗೆ ಅಂತ ನಾವೇನ್ ಕರಿತೀವಿ, ಇದು ರೈಸ್ ಕ್ರಾಕರ್ಸ್ ಅಂತಾರೆ ಇದಕ್ಕೆ. ಇದು ಉಬುಡ್ ಸಿಟಿ ಅಂದ್ರೆ ಒಂದು ಹಳ್ಳಿ. ಹಳ್ಳಿನಲ್ಲಿ ನಾವು ಹೋಗ್ತಾ ಇದೀವಿ, ಊಟಕ್ಕೆ ಹೋಗ್ತಾ ಇದೀವಿ ಇಂಡಿಯನ್ ರೆಸ್ಟೋರೆಂಟ್ಗೆ. ಅದೇ ಆ ಪ್ಯಾಲೇಸ್ ತೋರ್ಸಿದ್ನಲ್ಲ, ಈಗ ಮತ್ತೆ ಪ್ಯಾಲೇಸ್ ಒಳಗಡೆ ಹೋಗ್ತೀವಿ ನಾವೀಗ.
ಆ ಪ್ಯಾಲೇಸ್ ನೋಡೋಣ ಬನ್ನಿ. ನಮ್ಮ ಪ್ಯಾಲೇಸು ನೋಡಿರ್ತೀರ ನೀವು, ಲಲಿತ್ ಮಹಲ್ ಪ್ಯಾಲೇಸು, ಜಗನ್ಮೋಹನ ಪ್ಯಾಲೇಸು ಮತ್ತಿದು. ಇಲ್ಲಿ ನೋಡಿ, ಇದು ಪ್ಯಾಲೇಸು, ಉಬುಡ್ ಪ್ಯಾಲೇಸ್. ಇದು ಹೇಗಿದೆ ನೋಡಿ. ಆ ಉಬುಡ್ ಪ್ಯಾಲೇಸು. ಬಟ್ ಇದಕ್ಕಿಂತ ದೊಡ್ಡದಾಗಿ ನಮ್ಮ ಟಿಪ್ಪು ಸುಲ್ತಾನ್ದು ಮಾರ್ಕೆಟ್ ಹತ್ರ ಒಂದು ಪ್ಯಾಲೇಸ್ ನೋಡಿದ್ರಲ್ಲ, ಸಮ್ಮರ್ ಪ್ಯಾಲೇಸು, ಮರ ಪೂರ್ತಿ ಮರದಿಂದ ಮಾಡಿರುವಂಥ ಪ್ಯಾಲೇಸು. ಇದು ನೋಡಿ, ಟ್ರಾಫಿಕ್ ನೋಡೋದು ನಿಮ್ಗೆ ಏನು ಅನ್ಸುತ್ತೆ? ಬೆಂಗಳೂರು ಸಿಟಿ ಅವೆನ್ಯೂ ರೋಡ್ಗೆ ಜ್ಞಾಪಕ ಬರಲ್ವಾ? ಹಾಂ, ಒಂದು ಕಡೆ ಟ್ರಾಫಿಕ್ ನೋಡಿದ್ರೆ ಹಂಗನ್ಸುತ್ತೆ, ಇನ್ನೊಂದು ಕಡೆ ನಿಮಗೆ ಗೋವಾ ಸಿಟಿ ನೆನಪಾಗುತ್ತೆ. ಈಗ ಪ್ಯಾಲೇಸ್ ಒಳಗಡೆ ಹೋಗೋಣ. ನೋಡಿ, ಈ ಪ್ಯಾಲೇಸಲ್ಲಿ ಇಲ್ಲಿ ರಾಜ ಎಲ್ಲಿರ್ತಿದ್ದ, ಏನು ರೂಮ್ಗಳಿದೆ, ಎಲ್ಲ ಮಂಟಪಗಳಿದೆ. ಆಮೇಲೆ ಬಹುಶಃ ಇದೇನು ಅಂತ ಗೊತ್ತಾಗ್ತಾ ಇಲ್ಲ. ಹೋ, ಎಲ್ಲ ಸಂಗೀತ ವಾದ್ಯಗಳು, ಹ್ಮ್ ಒಂದು ವೇರಿಯಸ್ ಟೈಪ್ ಆಫ್ the ಇನ್ಸ್ಟ್ರೂಮೆಂಟ್ಸ್ನ ಇಲ್ಲಿ ಉಬುಡ್ ಪ್ಯಾಲೇಸಲ್ಲಿ ಇಟ್ಟಿದ್ದಾರೆ ನೋಡಿ. ಎಲ್ಲ ಜಾಗಟೆಗಳು, ಮತ್ತೇನೋ ವುಡ್ ಇನ್ಸ್ಟ್ರೂಮೆಂಟ್ಸು, ಕೂತ್ಕೊಂಡು ನುಡಿಸ್ತಾ ಇರೋದಕ್ಕೆ ಪೀಠಗಳಿದೆ ಅವ್ರದ್ದು ಲೈನಾಗಿ. ನೆಕ್ಸ್ಟ್ ಮಂಟಪಕ್ಕೆ ಹೋಗೋಣ. ಬಹುಶಃ ಅದೂ ಅದೇ ಅನಿಸುತ್ತೆ ನನಗೆ, ಯಾಕೆಂದ್ರೆ ಅಲ್ಲಿ ಒಂದು ನಗಾರಿ ಥರ ಕಾಣಿಸ್ತಾ ಇದೆ. ನೋಡಿ, ನಮ್ಮ ಶ್ರೀನಿವಾಸ್ ಅಂತ ನಮ್ಮ ಮುಂದೆ ಹೋಗ್ತಾ ಇದ್ದಾರೆ ಫೋಟೋಗಳು ತಕ್ಕೊಂಡು. ಇದೇ ಉಬುಡ್ ಪ್ಯಾಲೇಸು. ಏನು ಅಂದರೆ ಒಂದು ನನ್ನ ಪ್ರಕಾರ ಒಂದು ಫಿಫ್ಟಿ ಏಯ್ಟಿ ಎರಡು ಸೈಟ್ ಅಷ್ಟಿದೆ, ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೋದು, ಅಥವಾ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್, ಒಂದು ಹತ್ತು ಕುಂಟೆ ಅಂತ ನಮ್ಮ ಕಡೆ ಏನು ಕರಿತೀವಿ ಆ ಥರ ಇರುತ್ತೆ. ಎಷ್ಟೋ ವರ್ಷಗಳ ಹಳೆಯದನ್ನು ಮೈಂಟೈನ್ ಮಾಡಿದ್ದಾರೆ ನೋಡಿ. ಎಲ್ಲ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ನ ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ಒಂದು ಚೂರು ಡಸ್ಟ್ ಇಲ್ಲ. ಓಪನ್ ಏರಲ್ಲಿ ಇಟ್ಟಿರೋದ್ರಿಂದ ಒಂದು ಚೂರು ಡಸ್ಟ್ ಇಲ್ಲ ಗೆಳೆಯರೆ. ಸೊ ಇವ್ರನ್ನ ನೋಡಿ ನಾವು ಕೆಲವು ಕಲ್ತ್ಕೋಬೇಕು. ಬೋನ್ಸಾಯಿ ಗಿಡಗಳು ಎಷ್ಟು ದೊಡ್ಡದಾಗಿ ಬೆಳೆದು ಬಿಟ್ಟಿದೆ ನೋಡಿ. ನೋಡಿ, ಈ ಕಡೆ ಇನ್ನೊಂದು ಮಂಟಪದಲ್ಲಿ ಇನ್ನೊಂದು ಥರ ಇನ್ಸ್ಟ್ರೂಮೆಂಟ್ಸು.
ಯಾವುದೋ ಕಾಲದ ಒಂದು ಇನ್ಸ್ಟ್ರೂಮೆಂಟ್ಸು, ವೀಣೆ ಇರಬಹುದು, ನಮ್ಮಲ್ಲಿ ಸಂತೂರ್ ಅಂತ ಕರಿತೀವಿ, ಆ ಥರ ಒಂದು ನೆನಪಾಗ್ತಾ ಇದೆ ನನಗೆ. ನೋಡಿ ಇನ್ನೊಂದು ಮಂಟಪ ಇದು, ಅಲ್ಲೂ ಇನ್ಸ್ಟ್ರೂಮೆಂಟ್ಸು. ಸೊ ಇದು ಇನ್ಸ್ಟ್ರೂಮೆಂಟ್ಸು, ಇಷ್ಟು ಇನ್ಸ್ಟ್ರೂಮೆಂಟ್ಸ್ ಕುಡಿದು ಬಹುಶಃ ರಾಜ ಇಲ್ಲೆಲ್ಲರೂ ಕೂತ್ಕೊಳ್ತಿದ್ರೋ ಅಥವಾ ಈ ಒಳಗಡೆಯಿಂದ ಬರ್ತಿದ್ರೋ ಏನೋ ಗೊತ್ತಿಲ್ಲ. ಯಾಕಂದರೆ ಈ ಅಜಾರದಲ್ಲಿ ಏನಿದೆ ಅದಷ್ಟು ಇನ್ಸ್ಟ್ರೂಮೆಂಟ್ಸೇ ಇದೆ, ಬೇರೆ ಏನೂ ಇಲ್ಲ ಇನ್ಸ್ಟ್ರೂಮೆಂಟ್ಸು. ನೋಡಿ ಎಲ್ಲ ನಮ್ಮ ಫ್ರೆಂಡ್ಸೇ ಇವರೆಲ್ಲ ಬರ್ತಾ ಇರೋದು ಹೋಗ್ತಾ ಇರೋದೆಲ್ಲ ವಿಶ್ ಮಾಡ್ತಾ ಇದ್ದಾರೆ. ಹ್ಞೂ ಉಬುಡ್ ಪ್ಯಾಲೇಸ್ ಒಳಗಡೆ ನಾವಿದ್ದೀವಿ. ತುಂಬ ಹೊತ್ತೇನು ಹಿಡಿಲ್ಲ. ನಾನು ಪ್ಯಾಲೇಸ್ ಅಂದ ತಕ್ಷಣ ನಮ್ಮ ಮೈಸೂರು ಮೈನ್ ಪ್ಯಾಲೇಸ್ ಅಂದ್ಕೊಂಡು ಟೈಮ್ ಹಿಡಿಯುತ್ತೆ ಅಂದ್ಕೊಂಡೆ. ಇಲ್ಲಿ ಒಳಗಡೆ ಬಂದರೆ ಮ್ಯಾಕ್ಸಿಮಮ್ ಹತ್ತು ನಿಮಿಷ ಅಷ್ಟೇ, ಹತ್ತು ನಿಮಿಷಕ್ಕೇ ಏನಿಲ್ಲ. ಇಲ್ಲೇನೋ ಒಂದು ಕಡೆ ಬೀಗ ಹಾಕಿದ್ದಾರೆ, ಒಳಗಡೆ ಹೋಗಿಲ್ವಂತೆ. ನೋಡಿ ಅದು ಎಲ್ಲ ಒಂದು ಗೋಲ್ಡ್ ಕಲರ್ ಪೇಂಟಿಂಗು ಮತ್ತು ಕಾರ್ವಿಂಗು ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ವರ್ತ್ ಅನ್ನಿಸ್ತು ನಾನು ಬಾಲಿಯ ಬಾಲಿ ಸಮೂಹ ದ್ವೀಪಗಳ ಈ ಒಂದು ಟ್ರಾವೆಲ್ ಏನಿದೆ, ಇದು ನಮ್ಮದು ಎರಡನೇ ದಿನ ಇದ್ದೀವಿ. ಇದು ನಾವು ಎರಡನೇ ದಿನ ಹೋಗ್ತಾ ಇದ್ದೀವಿ ಈಗ. ಅಂದರೆ ನಾವು ಒಂದೇ ಬಾಲಿನಲ್ಲೇ ಇದ್ದಿದ್ದು. Every day two hundred kilometres three hundred kilometre travel ಮಾಡಿ ಪ್ಲೇಸಸ್ ನೋಡಿಕೊಂಡು ಬಂದ್ಬಿಡ್ತಾ ಇದ್ವಿ. ಹ್ಞೂ ನೋಡಿ ಹೇಗಿದೆ. ಸಾಧ್ಯವಾದರೆ ಜೀವನದಲ್ಲಿ ನೀವು ಒಮ್ಮೆ ಬಾಲಿಗೆ ಹೋಗಿ ಬನ್ನಿ. ಇದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಮುಚ್ಚಿದ್ದಾರೆ ಇಲ್ಲಿ ಕೆಲವೆಲ್ಲ. ಎಲ್ಲೋ ಒಂದೋ ಎರಡೋ ಎಲೆ ಬಿದ್ದಿದೆ ನೋಡಿ. ಬಹುಶಃ ಈ ಪ್ರದೇಶ ಈ ಪ್ರದೇಶ ಮಳೆ ಜಾಸ್ತಿ ಅನಿಸುತ್ತೆ, ಯಾಕೆಂದರೆ ಕೆಳಗಡೆ ಎಲ್ಲ ಪಾಚಿ ಕಟ್ಟಿದೆ, ಜಸ್ಟ್ ಲೈಕ್ ಎ ಗೋವಾ. ಯಾಕೆಂದರೆ ಹ್ಯೂಮಿಡಿಟಿ ಗೋವಾದಲ್ಲೂ ಮಳೆ ಬಂದರೆ ಜಾಸ್ತಿ ಅಲ್ವಾ, ಸೊ ಅದೇ ಥರ ಇರುತ್ತೆ. ನಮ್ಮ ಸತೀಶ್ ಹೋಗ್ತಾ ಇದ್ದಾರೆ ಮುಂದೆ, ಶೂಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಆ್ಯಂಗ್ರಿ ಯಂಗ್ ಮ್ಯಾನ್ ನೋಡಿ ಹೆಂಗಿದ್ದಾರೆ ನೋಡಿ. ಮುಗೀತು ಉಬುಡ್ ಪ್ಯಾಲೇಸು. ಈಗ ಈ ಉಬುಡ್ ಪ್ಯಾಲೇಸಿಂದ ನಾವು ಹೋಗ್ತೀವಿ ವಾಲ್ಕೆನೋ ನೋಡೋದಕ್ಕೆ. ಅದು ಇಲ್ಲಿಂದ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರು ದೂರದಲ್ಲಿದೆ. ನೋಡಿ ಹೇಗಿದೆ, ನಿಮ್ಗೆ ಇಷ್ಟ ಆಯಿತಾ? ಹ್ಞೂ ನಮ್ಮ ಸತೀಶ್ ಎಲ್ಲಿ ಹೋಗ್ತಾ ಇದ್ದ ಅವ್ರ ಹಿಂದೆನೇ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲೆಲ್ಲ ಕವರ್ ಮಾಡಿಟ್ಟಿದ್ದಾರೆ ಮ್ಯೂಸಿಕ್ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ನ. ಎಷ್ಟು ಸುಂದರವಾಗಿ ಮೇಂಟೈನ್ ಮಾಡಿದ್ದಾರೆ, ಒಂದು ಚೂರು ಗಲೀಜಿಲ್ದಂಗೆ ನೋಡಿ. ನಾವು ಭಾರತೀಯರು ತಿಳ್ಕೋಬೇಕು. ಅಲ್ಲಿ ನೀರು ಕುಡಿತೀವಿ, ಅಲ್ಲೇ ಬಿಸಾಕ್ತೀವಿ, ಬಿಸಾಕು ನೋಡಿ ಇಲ್ಲೆಲ್ಲ ಒಂದು ಸ್ವಲ್ಪ ಲಾನ್ ಮೇಲೆ ಎಲೆಗಳು ಉದುರಿದೆ. ಬಹುಶಃ ಬೆಳಗ್ಗೆ ಅದು ಕ್ಲೀನ್ ಮಾಡಿಬಿಡ್ತಾರೆ. ಆ ಮೆಟ್ಲುಗಳು ನೋಡಿ ಹೇಗಿದೆ. ಬಹುಶಃ ನಿಮ್ಗೆ ಇಷ್ಟ ಆಗಿರ್ಬೋದು ವಿಡಿಯೋ. ಬೇರೆ ಏನೇನೋ ಸ್ಟೋರಿ ಮಾಡಿಸಿದ್ದೆ, ನಮ್ಮ ವೀರೇಶ್ ಹೇಳ್ತಿದ್ರು ಪ್ರವಾಸ ಕಥನ ಮಾಡಿ ಅಂತನ್ಬಿಟ್ಟು, ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಬಾಕ್ಸಲ್ಲಿ ಇಷ್ಟ ಆಯಿತು ಅಂತ ಹೇಳಿ, ಬೋರ್ ಹೊಡೆಸಿದ್ರೆ ಅದಕ್ಕೂ ಹೇಳಿ. ಯಾವುದೇ ರೀತಿ ಪ್ರತಿಕ್ರಿಯೆಗಳಿಗೆ ಸದಾ ನಾನು ತೆರೆದ ಮನಸ್ಸಿನಿಂದ ಸ್ವಾಗತಿಸ್ತೀನಿ.
Stone
ಬಹಳಷ್ಟು ಇದು ಎಲ್ಲ ಕಲ್ಲಿನ ಕೆತ್ತನೆಗಳು, ದೇವರ ವಿಗ್ರಹ, ಹ್ಯಾಪಿ ಮ್ಯಾನ್, ಬುದ್ಧ, ಎಲ್ಲ ಫ್ಯಾನ್ಸ್. ಇದು ಒಳಗಡೆ ಹೋದ್ರೆ ಇದು ಒಂದು ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಬಿಲ್ಡಿಂಗ್ಗಳ ತರ ಮಾಡಿರ್ತಾರಂತೆ. ಅದನ್ನ ನೋಡೋದಕ್ಕೆ ಐವತ್ತು ಸಾವಿರ ರೂಪಾಯಿ indonesia ಟಿಕೆಟ್. ಅಲ್ಲೊಂದು ಲೆವೆಲ್, ಎರಡನೇ ಲೆವೆಲ್, ಮೂರನೇ level. This is rice terrace ಅಂತ ಕರೀತಾರೆ ಇಲ್ಲಿ. This also famous ಒಂದು ಟೂರಿಂಗ್ ಸ್ಪಾಟ್. ಇದನ್ನ ನೋಡೋದಕ್ಕೆ ಐವತ್ತು ಸಾವಿರ ರೂಪಾಯಿ ಟಿಕೆಟ್. ಅಂದ್ರೆ ಐವತ್ತು ಸಾವಿರ ರೂಪಾಯಿ ಅಂದ್ರೆ ನಮ್ಮ ಕರೆನ್ಸಿನಲ್ಲಿ ಒಂದು ಮುನ್ನೂರು ರೂಪಾಯಿ ಆಗುತ್ತೆ ಟಿಕೆಟ್. ಎಲ್ಲ ವಿವಿಧ ರೀತಿಯ ಫಿಶ್ ಟ್ಯಾಂಕ್ಗಳು ನೋಡಿ. ಆ ಗ್ಲಾಸ್ನ ಬೇರ್ಗಳ ಮೇಲೆ ಹಾಗೆ ಮೆಲ್ಟ್ ಮಾಡಿ ಒಳಗಡೆ ಗ್ಲಾಸ್ ಕೂತಿದೆ. ಫಿಶ್ ಟ್ಯಾಂಕ್ ತಗೊಂಡೋಗ್ಬೇಕು ಅನ್ನೋ ಆಸೆ. How to take Bangalore. ಚೆನ್ನಾಗಿದೆ ನೋಡಿ ಫಿಶ್ ಟ್ಯಾಂಕ್. ನೋಡಿ ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ,
ಇಲ್ಲೂ ಸ್ವಿಂಗ್ ಎಲ್ಲ ಇದೆ.
ಇದು ಟೆರೆಸ್ ರೈಸಿಂಗ್ ಅಂತ. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಲ್ಯಾಂಡ್ ಇದೆಯೋ ಅದು ನೋಡಿ ಅಲ್ಲಿ ಕಾಣಿಸುತ್ತೆ ನಿಮ್ಗೆ ಬೋರ್ಡ್ ಅಲ್ಲಿ. ಅದು ನೋಡೋಕೆ ಐವತ್ತು ಸಾವಿರ ರೂಪಾಯಿ ಟಿಕೆಟ್ ಕೊಟ್ಟು ಹೋಗ್ಬೇಕು indonesia. ಪ್ಲಸ್ ಫ್ಲೈಯಿಂಗು ಇದೆ ಇಲ್ಲಿ, ಎರಡೂ ಇದೆ. ಬಟ್ ಇಷ್ಟು ತಿಕ್ಕಾಗಿದ್ರು ಎಲ್ಲೂ ನಮ್ಗೆ ಗಲೀಜ್ ಅನ್ನೋದು ಕಾಣಿಸ್ತಾ ಇಲ್ಲ ನಮ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಟಿವೇಶನ್. ಹೇಗೆ ಲ್ಯಾಂಡ್ ಇರುತ್ತೆ ಕಲ್ಟಿವೇಶನ್ ಮಾಡಿರ್ತಾರೆ, ಅದನ್ನ ನೋಡೋದಕ್ಕೆ ಟಿಕೆಟ್ ಕಲೆಕ್ಟ್ ಮಾಡ್ತಾರೆ. ಆ ರೈಸ್ ಬೆಳೆಯೋದಕ್ಕಿಂತ ಟಿಕೆಟ್ ಅಲ್ಲೇ ದುಡ್ಡು ಸಿಗುತ್ತೆ ಅನ್ಸುತ್ತೆ. ಈ ಎಡ ಈ ನನ್ನ ಕೈನ ಬಲಭಾಗಕ್ಕೆ ಪೂರ್ತಿ ರೈಸ್ ಪ್ಯಾಡ್ಸ್ ಅಲ್ಲಲ್ಲಿ ಕಾಣಿಸ್ತಾ ಇದೆ ನಮ್ಗೆ. ಆ ನೋಡೋಣ ಮುಂದೆ ಎಲ್ಲ ನಿಲ್ಲಿಸಿದಾಗ ನಿಮ್ಗೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆ. Slow go slow go slow go slow open.
Chitraloka Chitraloka.